ನಿನ್ನ ಮಾವ ಕುಂತಾನ ಬಲಕ ಬಂದದಿ ಬಾನ ನಡಕ ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಸಂಚನಕ ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಸಂಚನಕ.
ಮಾಮ ಕುಂತನ ಬಲಕ ಬಂದದಿ ಬಾನ ನಡಕ, ಇಕ್ಕಿ ಬಂದಿದಾಳ ಹುಡುಗನ ಎಡಕ. ಪದಕ್ಕ ಪದ ತೋಡಿ ಕೊಟ್ಟ ಆಡಬೇಕ ಬೇಳ ತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡಬೇಕ ಬೇಳ ತನಕ.
ನಿನ್ನ ಮಾವ ಕುಂತನ ಬಲಕ ಬಂದದಿ ಬಾನ ನಡಕ
ಈಕೆ ಬಂದಿದಾಳ ಹುಡುಗನ ಎಡಕ,
ಬಂದದಿ ಬಾನ ನಡಕ
ಈಕೆ ಬಂದಾಳ ಈಕೆ ಬಂದಿದಾಳ ಮಾವನ ಎಡಕ.
ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಸಂಚನಕ ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಸಂಚನಕ.
ಮಾವ ಕುಂತನ ಬಲಕ ಬಂದ ದಿವಾನ ನಡಕ, ಈಕೆ ಬಂದಿದಾಳ ಹುಡುಗನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೇಳ ತನಕ. ಪದಕ್ಕ ಪದ ತೋಡಿ ಕೊಟ್ಟ ಆಡಬೇಕ ಬೇಳ ತನಕ.
ಏನು ಇಲ್ಲ ಪ್ರಾತಮಕ ಇದ್ದೀರಕಿಲ್ಲ ಈ ಲೋಕ
ಏ ಇದ್ದಿರಕಿಲ್ಲ ಈ ಲೋಕ,
ಇದ್ದೀರಕಿಲ್ಲ ಈ ಲೋಕ
ಏ ಇದ್ದಿರಕಿಲ್ಲ ಈ ಲೋಕ.
ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳಾರಿಯ ಕ್ಷಣಕ ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳಾರಿಯ ಕ್ಷಣಕ.
ಮಾವ ಕುಂತನ ಬಲಕ ಬಂದ ದಿವಾನ ನಡಕ, ಈಕೆ ಬಂದಿದಾಳ ಹುಡುಗನ ಎಡಕ. ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೇಳ ತನಕ. ಪದಕ್ಕ ಪದ ತೋಡಿಯ ಕೊಟ್ಟ ಹುಡುಗಿ ಆಡಬೇಕ ಬೇಳ ತನಕ.
ಏನು ಇಲ್ಲ ಪ್ರಾಥಮಕ ಇದ್ದೀ ಇರಕಿಲ್ಲ ಈ ಲೋಕ,
ಏ ಇದ್ದಿರಕಿಲ್ಲ ಈ ಲೋಕ,
ಇದ್ದಿರಕಿಲ್ಲ ಈ ಲೋಕ.
ಹಾ ಇದ್ದಿರಕಿಲ್ಲ ಈ ಲೋಕ.
ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ. ಮಿಂಚುವ ಇಲ್ಲ ಬೆಂಕಿನೂ ಇಲ್ಲ ಕೇಳರಿಯ ಕ್ಷಣಕ.
ಮಾವ ಕುಂತಾನ ಬಲಕ ಬಂದ ದಿಬಾನ ನಡಕ, ಇಕ್ಕಿ ಬಂದಿದಾಳ ಹುಡುಗನ ಎಡಕ.
ಹೇಗ ಹಡಿ
ಅದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೇಳ ತನಕ. ಅದಕ್ಕ ಪದ ತೋಡಿ ಕೊಟ್ಟ ಹಾಡ ಹುಡುಗಿ ಬೇಳ ತನಕ.
ನಾಚ ಬ್ಯಾಡ ನಾರಿ ನಿನ್ನ ಗೆಳೆಯ ನಾ ಬಂದೀನ,
ನಿನ್ನ ಮಾಮ ನಾ ಬಂದೇನ,
ನಿನ್ನ ಗೆಳೆಯ ನಾ ಬಂದೀನ.
ನಿನ್ನ ಮಾವ ನಾ ಬಂದೇನ.
ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಾಕ ಬಂದೇನ.
ಬೇಡ ಹುಡುಗಿ.
ನಾಚಬೇಡ ನಾರೇ, ನಿನ್ನ ಮಾವ ನಾ ಬಂದೇನ, ನಿನ್ನ ಗೆಳೆಯ ನಾ ಬಂದೇನ.
ನಿನ್ನ ಗೆಳೆಯ ನಾ ಬಂದೇನ.
ಏನ ಬೇಡತಿ ಬೇಡ ನನ್ನ ಗೆಳತಿ, ಬೇಡಿದ್ದ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ, ಕೊಡಸಕ ಬಂದೇನ. How.
ಓ
ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ ಮಾಸ್ತರ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಈಗ ನೋಡು, ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ, ಪ್ರಥಮ ಕರವಾದಾಳಂತ.
ಯಾಕ? ಹಾ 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 ಸೃಷ್ಟಿ. ಹಾ, ಪ್ರಥಮಳದಾಳೆ ಪ್ರಕೃತಿ.
ಹಂಗ ನಮ್ಮ ಅಪ್ಪನ ನೋಡು, ಪರಮ ಅಂದ್ರ ಶ್ರೇಷ್ಠ, ಆತ್ಮ ಅಂದ್ರ ಬಿಂದು ರೂಪ.
ಹಾ ಹೌದು. ಹಾ ಹಾ ಹೆಂಗ?
ಹೆಂಗಪ್ಪ ಅಂತ ಕೇಳಿದ್ರ, ಇವ ವಿಶ್ವ ಪಿತಾಮಹ ಅಂತಾರು, ಇಡೀ ಜಗತ್ತಿಗೆ ಮಾನವಂತರಿಗೆಲ್ಲ ತಂದೆಯಾಗಿದ್ದಾನ.
ಹಾ ಹಾ ಹೌದು.
ಹಂಗ ನಿಮ್ಮವ ಪ್ರಕೃತಿ ಪ್ರ ಅಂದ್ರೆ ಪ್ರಥಮ ಮಂದಿ ಮಾಸ್ತರ.
ಹಾ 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 ಹಾ
ಇಷ್ಟು ಮಂದಿ ಕೂಡಿದವ್ರಿಗೆಲ್ಲರಿಗೂ ತಾಯಿ ಎನಿಸಿರ್ಬೇಕ.
ಹೌದು
ಈ ಜಗತ್ತಿಗೆಲ್ಲ ನೋಡು ಯಜಮಾನ ಆಗಿರ್ಬೇಕ.
ಹೌದು.
ಮುಂದಿನ ಸಂಧಿಗೆ ಸರಳ ಹೇಳ್ಬೇಕು. ಮತ್ತ ಈಗ ನಂದ ಹೆಂಗ ಪರಮಾತ್ಮಂದ ಪರಮ ಅಂದ್ರ ಶ್ರೇಷ್ಠ, ಆತ್ಮ ಅಂದ್ರ ಬಿಂದು ಸ್ವರೂಪವಾಗಿದೆ.
ಹಾ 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 ಶ್ರೇಷ್ಠ. ಹಾ ಹಾ
ಅದೇ ನೋಡೋಂಗ ಮಾನವಂತರ ತಂದೆಂದರು ಈ ವಿಶ್ವಕ್ಕೆಲ್ಲ ತಂದೆ ಆಗ್ಯಾನ ಅನ್ನೋಂಗ ಶಿವಪುರಾಣದೊಳಗ ಬರ್ದಿಟ್ಟಿದಾರ.
ಹಾ ಹಾ ಹೌದು.
ಹಂಗ ನಿಮ್ಮವ್ವ ಪ್ರಕೃತಿಯನ್ನ ತಾಯಿ ಆಗ್ಯಾಳ, ಈ ಜಗತ್ತಿಗೆಲ್ಲ ಏನ್ ಈದಾಗ್ಯಾಳ ಅಂತಕ್ಕಂಥ ಮಾತೈತಿ.
ಹಾ ಹಾ ಆಯ್ತ್ಲೆ.
ನೋಡೋಣ, ಇದಕ್ಕೆ ಇನ್ನೊಂದು ಮಾತು ಹೇಳಿದ್ರು.
ಏನತ್ತ?
ಹೆಂಗಪ್ಪ ಅಂತಂದ್ರ ಭೂಮಿ ತಾಯಿ ಹೆಣ್ಣ, ಇದು ಒಂದ ಭೂಮಿ ತಾಯಿ
ಹಾ
ಹಾ ಹಾ
ಅನ್ನತಕ್ಕಂಥ ಮಾತು ಹೇಳ್ಯಾರು.
ಹೇಳ್ಯಾರಲ್ಲ.
ಇಷ್ಟೆಲ್ಲ ಹದಿನೆಂಟು ಪುರಾಣದಾಗ ನಿಮ್ಮ ಅವ್ವನ ಬೆಳ್ಸಾಕ ಬಂದಿ.
ಹಾ ಹಾ
ನಿಮ್ಮ ಎಷ್ಟು ಮಂದಿ ನಿಮ್ಮ ಅವ್ವಗಳಿದ್ರು ಈ ಭೂಮಿ ತಾಯಿನ ಕಾಪಾಡಕ್ ನೀಗಿಲ್ಲ.
ನೀಗಿಲ್ಲ.
ಯಾಕಂದ್ರೆ ನಿಮ್ಮ ಅವ್ವ ಪಾರ್ವತಿಗೆ ನೀಗಿಲ್ಲ, ಲಕ್ಷ್ಮಿಗೆ ನೀಗಿಲ್ಲ, ಸರಸ್ವತಿಗೆ ನೀಗಿಲ್ಲ.
ಆಹಾ, ಕರೆ ಉಣಿಗಿಲ್ಲ, ಕಂಟ ಕುಣಿಗಿಲ್ಲ.
ಇಲ್ಲಿ ನನ್ನ ಜೋಡಿ ಹೇಳಿಕೆ ಮಾಡಕ್ ಬಂದಂತ ಆಕಿಗೆ ಸಂಬಂಧ ನೀಗಿಲ್ಲ.
ಹೌದು.
ಅಲ್ಲ ನೋಡು, ಮೈರಾಯ ಬಂದ ಟೈಮ್ದೊಳಗೆ ನಿನ್ನ ಭೂಮಿ ತಾಯಿ ತೇಲು ಹೊಂಟಿಲ್ಲ.
ಹೌದು.
ಮತ್ತೆ ಹೆಂಗಸೂರು ಎಲ್ಲ ಎಲ್ಲಿ ಹೋಗಿದ್ರಿ? ಕಂಟೆವ ಕರಿಯವ್ವ ಕೊಡ್ರಿ.
ಕಬಿನ್ಯಾಗ ಕಸಕ್ ಹೋಗಿರತ್ತವ್ರ.
ಈಗೆಲ್ಲ ಭೂಮಿ ನಮ್ಮ ಅಪ್ಪ ಎಲ್ಲ ಅದ ಮಾಡಿ ಇಟ್ಟಿಕ್ಕಿನ ಒಂದು ಮೂಲ್ಯಾಗ ತಂದು ಇಟ್ಟಾಗ ಈಗ ಭೂಮಿ ತಾಯಿ ಆಗ್ಯಾಳು, ಈಕಿಗೆ ಯವ್ವ ಅನ್ಕೊಂತ ಜಗತ್ತ ನೀವು ನಡ್ತೀರಿ.
ಹೌದಾ? ಹಾ ಹಾ
ಈಗಿನ ಮೊದಲು ನೋಡಿ ತೇಲುವಂತ ಟೈಮ್ದೊಳಗೆ ನಮ್ಮ ಅಪ್ಪ ಪರಮಾತ್ಮ ಇದ್ದಂತ ಒಂದು ಮೂಲ್ಯಾಗ ತಂದಿಟ್ಟ.
ಹೌದು.
ಅವಾಗ ತಂದಿಟ್ಟಿ ತಿಗ್ಗ ಇದೆಲ್ಲ ಗುಡ್ಡದ ಆಕಾರ ಇದ್ದಿದ್ದನ್ನ ಸಮ ಮಾಡಿ ಇದನ್ನೆಲ್ಲ ಹೊಲದ ಆಕಾರ ಮಾಡಿ ಮನೆಗಳು ಮಾಡಿ ಊರ ಗ್ರಾಮ ತಕ್ಕಂತ ಮಾಡಿದವ್ ನಮ್ಮ ಅಪ್ಪದಾನ.
ಹಾ ಹಾ ಹೌದು.
ಅಲ್ಲಿ ನಿಮ್ಮ ಅವ್ವಗಳದ್ದು ಏನೈತಿ?
ಏನತ್ತಿ?
ಒಟ್ಟ ಚೊಕ್ ಒಣದೈತಿ ನಿಮ್ಮದ.
ಹಾ ಹಾ
ಅಲ್ಲ, ಈಕಿನ ತಂದು ಇಟ್ಟಕಿನ ಸಂರಕ್ಷಣೆ ಮಾಡೋರು ನಾವು ಅದಾವ.
ಹೌದು.
ಮತ್ತ ಇನ್ನೊಂದು ಮಾತು ಹೇಳಿದ್ರ, ಈಗೇನು ಹೊಡೆತುಂಬ ತಿಂದು ಬಂದ್ರಲ್ಲ, ಇದು ಇದು ಅನ್ನ ಏನು ನಿಮ್ಮ ಅವ್ವಂದು ಏನು ನಮ್ಮ ಅಪ್ಪಂದು?
ಏನತ್ತ? ಹೌದು, ನೀವ ಹೇಳುದ.
ಏನು ಬಾಯಿಲಿ ರಾಮಚಂದ್ರ ಮಾಸ್ತರ್ ಮುಂದಿನ ಪಳಕ್ಕೆ ಸರಳ ಹೇಳ್ಬೇಕು.
ಹೌದು ಹೌದು ಹೌದು.
ಈ ಅನ್ನ ಹೆಣ್ಣು ಮಕ್ಕಳು ಉಂಡಾರು, ಅಣ್ಣತಮ್ಮರು ಉಂಡಾರು, ತಂದೆಗಳು ಉಂಡಿದಾರ.
ಹಾ ಹಾ ತಾಯಿಗಳು ಉಂಡಾರ.
ಈ ನೋಡ ಭೂಮಿ ತಲೆ ಮೇಲೆ ಮಾನವ ಉಣತಕ್ಕಂಥದ್ದು ಅನ್ನ ಏನು ನಿಮ್ಮ ಅವ್ವಂದು ಏನು ನಮ್ಮ ಅಪ್ಪಂದು?
ಹೌದು.
ಈ ಅನ್ನ ಉಣ್ಣೋದು ನಮ್ಮ ಅಪ್ಪಂದ ಅನ್ನೋಂಗ ನಾ ಪುರಾಣದಾಗ ಕೊಡ್ತಾನ.
ಹೊಡ್ಯಾ.
ಈ ಅನ್ನ ನಿಮ್ಮ ಅವ್ವಂದ ಐತಿ ಅಂದ್ರೆ ನೀ ಸುಮ್ಮ ಉಣ್ಣೋದ.
ಹಾ ಹಾ
ಇಲ್ಲಿ ಹೊಟ್ಟೆ ತುಂಬ ಉಂಡು ಬಂದಿಲ್ಲ, ಅದನ್ನ ಒಳಗೆ ಕಕ್ಕ ಹಾಕಸ್ತಾನ ಭಾಳ ಜಾಕಿ ನೋಡು. ಮತ್ತೆ
ಏನದು ಏನದು?
ಹೌದು.
ಯಾಕಂದ್ರ ಅನ್ನ ಅನ್ನತಕ್ಕಂಥದ್ದು ಮೊದಲು ನೋಡು, ಹೊಟ್ಟೆ ತುಂಬ ತಿಂದು ಹೊಟ್ಟೆ ತುಂಬ ಅನ್ನ ಕೊಡವನು ಮರ್ತ್ ಕಾಸು ಎಲ್ಲ ನಾ ಇಲ್ಲಿ ಹಚ್ಚಂದ್ರೆ ನಿನ್ನ ಯಾರು ಬಿಡವ್ರ?
ಹೌದು ಹೌದು ಹೌದು, ಠೀಕ್ ಅದ ಮಾತು.
ಈ ಅನ್ನ ಉಣ್ಬೇಕಾದ್ರೆ ನಂದು ಉಣ್ಣಾಕತ್ತಿದಿ. ಮತ್ತಿಟ್ಟೆಲ್ಲ ಉಂಡು ನೋಡು, ಉಂಡಂಗ್ ಒಳ್ಳೆ ತಿರುಗಿ ಬೀಳು ಕಂಪ್ನಿ ನಿಮ್ಮಂತವ್ರು ನೋಡು.
ಅದೇನು ಅಂತಾರಲ್ಲ,
ಉಂಡ ಮನೆಗೆ ಜಂತಿ ಎನಿಸ್ತಾರಂತಾರಲ್ಲ, ಒಂದು ಮನಿ ಇದ್ದಲ್ಲಿ ನಾಲ್ಕು ಮನಿ ಮಾಡು.
ಹ್ಞೂ ಆತ ಮೊಮ್ಮಕ್ಕಳು ಇವರು.
ನಿಮ್ಮಂತ ಹೆಂಗಸರು ಕೂಡಿದಾಗ ಅಣ್ಣ ಅಂತಂಬ್ರ ಜಗಳ ಮಾಡಿ ಅವನ ಮಕ ಹತ್ತ ಇವನ ಮಕ ಎತ್ತಾಗದ.
ಹೌದು ಹೌದ್ರಿಪ್ಪ, ಠೀಕ್ ಅದ ಮಾತು.
ಎಂಥ ಹೆಂಗಸರು ನಮಗೆ ಗಂಟು ಬಿದ್ದಿರಿ ನೀವು.
ಹ್ಯಾಂಗ ಹೋ ಲಕ್ಷ್ಮಣ ಕಾಕ?
ಹಂಗಲ್ಲ, ಚಲೋ ತಂಗ ನಾಲ್ಕು ಮಂದಿ ಪತಿವ್ರತ ಧರ್ಮ ಹೇಳಿದ್ರ ಕುಂತ ಮಂದಿ ಹೌದೌದು ಅನ್ಬೇಕು.
ಹ್ಞೂ ಹೌದು ಹೌದು, ಕೂತಾನ ಮಗ ಜಾಕೆಟ್ ಹಾಕೊಂಡ್ ಹಂಗಿಲ್ಲಿ.
ಅವ್ವನ ಬಳಗದವ್ರು ಹೆಣ್ಣು ಮಕ್ಕಳು ತಾಯಿ ಬಳಗದವ್ರು ಬೆಳಕಾದ್ರೆ ಸಂಜೆ ಒಟ್ಟ ನೋಡು.
ಹಾ ಹಾ
ಹಿಂಗ ಮಟ್ಯಾಳ ಗ್ರಾಮದ ಹೆಣ್ಣು ಮಗಳು ನಮ್ಮ ಊರಾಗ ಹಿಂಗ ತಿಳುವಳಿಕೆ ನಮಗೆ ಹೇಳ್ಯಾಳ ಅಂತೇಳಿ ನೀನು ವರ್ಷಾನ ಗಂಟ್ಲೆ ನೆನೆಸಿರ್ಬೇಕು.
ಹೌದು ಹೌದು ಹೌದಪ್ಪ, ಹೌದು
ನೀ ಬಂದಿ ನಮ್ಮವ್ವ ಹಿಂಗ ಆ ಮಾಡಿದವನು ಮರ್ತ ಕಾಸ ಇಟ್ಟೆಲ್ಲ ಜಿಗದಾಡೆ ಮುಮ್ಮ್ಯಾಳ ಹಿಮ್ಮ್ಯಾಳ ಮಾತಾಡಕತ್ತೀರಿ.
ಹೌದು. ಅದೇನು ಅಂತಾರಲ್ಲ, ಹಾ ಹಾ ಮಾತಾಡಕತ್ತಾರ್ರಿಪ್ಪ.
ನಿಮ್ಮನ್ನ ಹುಟ್ಟಿಸ್ತಾವ ಯಾರ?
ಹೌದು ಹೌದ್ರಿಪ್ಪ.
ಒಟ್ಟ ಈಗ ಭೂಮಿ ತಲೆ ಮ್ಯಾಲ ತಾಯಿ ಅನಸ್ಕೋಬೇಕಾರ ಮೊದಲ ಏನಾರ ಹದಿನೆಂಟು ಪುರಾಣದೊಳಗ
ಏನು ತಾಯಿ ಅನ್ಸ್ಕೊಂಡಾರು?
ಹಂಗಿಲ್ಲ.
ಹಾ
ನಿಮ್ಮನ್ನ ಹುಟ್ಟಿಸಿ ಭೂಮಿ ತಲೆಗೆ ತಂದವ ನಮ್ಮ ಅಪ್ಪಗಳದಾರ ಖರೆ, ನೀವೇನ್ ನೀವು ಅವನು ಅವು ಹುಟ್ಟಿದ ಮಕ್ಕಳಲ್ಲ. ಮತ್ತ ಐದು ಮಂದಿ ನಮ್ಮ ಅಪ್ಪಗಳು ಕೂಡಿ ಒಂದು ಹೆಣ್ಣು ಮಗಳು ರೆಡಿ ಮಾಡಿದಾರ.
ಹೌದು ಹೌದು. ಹಾ
ಹಂಗ ನಾವು ಗಂಡ ಮಕ್ಕಳದ ಏನು ನಿಮ್ಮ ಅವ್ವ ತಯಾರು ಮಾಡ್ಯಾಳನ?
ಈ ಥರ ಹೇಳ್ರಲ್ಲ.
ಎಷ್ಟು ಮಂದಿ ನಿಮ್ಮ ಹೆಣ್ಣು ಮಕ್ಕಳು ಕೂಡಿ ಒಂದು ಗಂಡ ಮಗನ ರೆಡಿ ಮಾಡಿದ್ರೆ ಹೇಳ್ರಿ ನೋಡೋಣ ಕೈ ಐತಿ ಹಂಗಾರ.
ಹೌದು ಹೌದು.
ಪುರಾಣ ಕೊಡಾಕಿನ ಎಟ್ಟು ಓದ್ಕೊಂಡು ಎಟ್ಟು ಮಾಡಿ ನೀನು ಒಟ್ಟ ಪುರಾಣ ನೋಡೋದನ್ನ ಇವತ್ತು ಸಂಜೆ ಹೇಳಿ ಮಟ.
ಹಾ ಹಾ ಹೌದು ಹೌದು.
ಕರೆ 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 ಕರೆ.
ಒಟ್ಟ ಇಟ್ಟು ಕೂಡಿದಂತ ಮಂದಿ ಒಳಗೆ ನಮ್ಮ ಅಪ್ಪಗಳ ಐದು ಮಂದಿ ಕೂಡಿ ಮಟ್ಟ ಹುಡುಗಿನ ರೆಡಿ ಮಾಡ್ಯಾರ ನೋಂಗ ನಾಲ್ಕು ಕೈ ಐತಿ ಪುರಾಣ ಕೊಡ್ತಾನ.
ಹೌದು
ಈಚೆ ಕಡೆ ಗೋಣ್ ಕೊಪ್ಪ ಹುಡುಗ ಹಾಡಕತ್ತಾನು, ನಮ್ಮ ಮಗಳು ತಯಾರು ಮಾಡ್ಯಾರ ನೋಂಗ ನೀ ಪುರಾಣ ತೊಗೊಂಡ್ ಬಾ ಮುಂದಿನ ಸಂಧಿ.
ಹೌದು.
ಯಾಕಂದ್ರ ನೋಡೋಣ ದೈವಕ್ಕೆ ಬಾ ಭಾಳ ಮಾತಾಡಿ ವಾಜ್ಯ ಆಗೋದು ಬ್ಯಾಡತಮ್ಮ.
ಯಾಕ? ಹಾ ಹಾ
ಇನ್ಯಾವ ನೋಡಿ ಅಂದ ಸರ್ಜೋಡಿ ಕೆಲವಂತರ ಚಾನ್ಸ್ ಕೊಡೋಣ.
ಹಾ ಹಾ
ಇದಕ್ಕೆ ಬಂದು ಏನು ಮಾತಾಡ್ತಾರ ಏನು ಹಾಡ್ತಾರ ನೋಡೋಣ ತಮ್ಮ.
ಹಾ ಹೆಂಗ ಹೆಂಗ್ ಕುಣಿತಾರ?
ಹೌದು ಹೌದ್ರಪ್ಪ, ಠೀಕ್ ಅದ ಮಾತು. ತುಚ್ಚ
ಏನಾತು?
ಬಿಸಿಲು ಗಾಳಿ ಪೈಲೇಕ ಭುಜ ಶುಕ್ರ ಎಲ್ಲ ಮೊದಲೇಕ,
ಏ ಬುಧ ಶುಕ್ರ ಎಲ್ಲ ಮದಲೇಕ,
ಭುಜ ಶುಕ್ರ ಎಲ್ಲ ಮೊದಲೇಕ.
ಆ ಬುಧ ಶುಕ್ರ ಎಲ್ಲ ಮದಲೇಕ,
ದೇವಾನು ದೇವತೆಗಳು ಎದ್ದಿರಕಿಲ್ಲ ಕೇಳರಿಯ ಕ್ಷಣಕ, ದೇವಾನು ದೇವತೆಗಳು ಎದ್ದಿರಕಿಲ್ಲ ಕೇಳರಿಯ ಕ್ಷಣಕ.
ನಿನ್ನ ಮಾವ ಕುಂತನ ಬಲಕ ಬಂದ ದಿಬಾನ ನಡಕ, ಬಂದ ದಿಬಾ ಹುಡುಗನ ಎಡಕ, ಪದಕ್ಕ ಪದ ತೋಡಿಯ ಕೊಟ್ಟ ಹಾಡ ಹುಡುಗಿ ಬೆಳತನಕ, ಪದಕ್ಕ ಪದ ತೋಡಿಯ ಕೊಟ್ಟ ಹಾಡಬೇಕ ಬೆಳತನಕ.
ಹೇಳುವೆ ನಾ ದೈವಕ, ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ದೈವ ಮಾಡರಿ ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡ್ರಪ್ಪ ನೀವೆಲ್ಲ ತೂಕ.
ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ, ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದೆನ ಬಾರ, ನಿನ್ನ ಗೆಳೆಯ ಬಂದೆನ ಬಾರ, ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿ ಕೊಡತೇನ, ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಕ ಬಂದೇನ.
ಹೇಳುವೆ ನಾ ದೈವಕ, ದೈವ ಮಾಡರಿ ನೀವೆಲ್ಲ ತೂಕ,
ದೈವ ಮಾಡರಿ ದೈವ ಮಾಡ್ರಪ್ಪ ನೀವೆಲ್ಲ ತೂಕ,
ದೈವ ಮಾಡರಿ ನೀವೆಲ್ಲ ತೂಕ.
ದೈವ ಮಾಡಬೇಕ ನೀವೆಲ್ಲ ತೂಕ. ಹೋ
ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ, ಬ್ರಹ್ಮ ವಿಷ್ಣು ಮಹೇಶ್ವರನ ಹೊರತ ಯಾರಿಲ್ಲ ಪೈಲೇಕ.
ನಿನ್ನ ಮಾವ ಕುಂತನ ಬಲಕ ಬಂದದಿ ಬಾ ನಡಕ. ಈಕಿ ಬಂದಿದಾಳ ಈಕಿ ಬಂದಿದಾಳ ಹುಡುಗನ ಎಡಕ. ಪಾದಕ್ಕ ಪಾದ ತೋಡಿಯ ಕೊಟ್ಟ ಹಾಡಬೇಕ ಬೆಳತನಕ. ಪದಕ್ಕ ಪಾದ ತೋಡಿ ಕೊಟ್ಟ ಹುಡುಗಿ ಹಾಡಬೇಕ ಬೆಳತನಕ.
ಆತ್ಮೀಯ ಸಭಾ ಪಂಡಿತರಲ್ಲಿ ಆ ಸವಿನಯದ ಪ್ರಾರ್ಥನೆ ತಿಳಿಸಿ
ಹೌದು. ಮತ್ತೆ ನೆನಪಾತಮ್ಮ ನಿಂಗ?
ಆ ಮತ್ತ ಜ್ಞಾನಿಗಳೊಂದು ಮಾತು ಹೆಂಗೆ ಹೇಳ್ತಾರಪ್ಪ ಅಂತ ಕೇಳಿದ್ರ, ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿ ಆಗು, ಜ್ಯೋತಿಯಾಗು ಈ ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗತ್ ಹೇಳಿರು.
ಹೆಂಗ ಹೇಳ್ಯಾರ ಮಾತ? ಹೌದು. ಪ್ರಭು ಆಗು ಆಗು ಹೇಳ್ಯಾರಲ್ಲ, ಇವ್ರು ಹೆಂಗ್ ಮಾಡಾಕ್ತಾರು?
ಆ ಜಗತ್ತಿನೊಳಗೆ ಬಾಳಿ ಬದುಕಿರ್ ಹೆಂಗೆ ಬದುಕಬೇಕಪ್ಪ ಅಂತ ಕೇಳಿದ್ರ, ಆ ಒಂದು ಬೆಂಕಿ ತರ ಬಾಳಿ ಬದುಕಬೇಕು.
ಹೆಂಗ ತಮ್ಮ? ಹೌದು.
ಏನು ಐವತ್ತನೇ ದಿವಸ ಬೆಂಕಿ ಅನ್ನೋದು ಹೆಂಗಪ್ಪ ಅಂತಂದ್ರ, ಆ ತನ್ನ ತಾ ಸುಟ್ಕೋತೈತಿ ದೀಪ, ಆದ್ರ ಕತ್ತಲನ್ನು ಅಂಧಕಾರವನ್ನು ಓಡಿಸಿ
ಹಾ ಹಾ. ಹೆಂಗ? ಆಹಾ, ಜಗತ್ತಿಗೆ ಬೆಳಕು ಕೊಡ್ತೈತಿ.
ಆ ಹಂಗ ನಮ್ಮ ಹಂತ್ಯಕ್ಕಿರೋ ಅಜ್ಞಾನವನ್ನ ತೆಗೆದ ಆ ನಾಲ್ಕು ಮಂದಿಗೆ ನಮ್ಮ ಹಂತ್ಯಕ್ಕಿರೋ ಜ್ಞಾನ ಸುಜ್ಞಾನವನ್ನ ನೀಡಿದ್ರ ಆ, ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಕೈತತ್ತಿ ಜ್ಞಾನಿಗಳು ಹೇಳ್ಯಾರು.
ಹಾ ಹಾ. ನೀಡಿದ್ರೆ ಏನಾಕತಿ? ಆ ನಾಲ್ಕು ಮಂದಿಗೆ ತಿಳುವಳಿಕೆ ಬರ್ತೈತಿ.
ಅದಕ್ಕ ಇವರು ಮಾತಾಡ್ತಾರ ನೋಡು, ಅಲ್ಲದ ಮಾತಾಡಿ ಗಲ್ಲಕ್ಕೆ ಬಡ್ಸ್ಕೊಂಡು ಹೋದ್ರತ್ತ.
ಹಾ ಹಾ. ಗ್ಯಾಬಿಗೆ.
ಅದಕ್ಕ ಆ ಈಕೆ ಹೇಳ್ತಾಳು, ಇವತ್ತಿನ ದಿವಸ ಕೂಡಿರ್ತಕ್ಕಂಥ ಮಂದ್ಯಾಗ ಒಂದು ಗಂಡು ಮಗನ ಹಡದ ಇಲ್ಲಿ ಅವನ ಬಳಕ ಕುಂತೈತ್ಲ, ಇವ್ರ ಕೈಯಾಗ ಕೊಟ್ಟು ಹೊಕ್ಕಾರತ್ತ, ಅವ್ರ ಸಂಜಿಕ ತೊಟ್ಲಾಗ ಹಾಕಿ ಜೋಗಳ ಹಾಡ್ಬೇಕತ್ತ.
ಹಾ. ಏನತ್ತ? ಹಡದ ಹಾ ಹಾ. ಅಪ್ಪನ ಹೆಸರು ಏನತ್ತ?
ಯಾಕ ನೀ ಹಡದ್ರಟ್ಟ ಅವ್ರಿಗೆ ಗಂಡು ಮಗನ ಆಡಿಸ್ಬೇಕಂತ ಅನ್ಸೈತಾನ?
ಹೈಡ್ರಿ.
ಹೌದು.
ಯಾಕ ಹೆಣ್ಣು ಹಡಿಬೇಕಿತ್ತು?
ಹಾ ಹಾ, ಗಂಡ ಯಾಕೆ ಹಡ್ದಿ?
ಏ ಇಲ್ಲ ಇಲ್ಲ, ಹೈಡ್ರಿಪ್ಪ ನೋಡು, ಹೈಡ್ರಿ ನೋಡು, ಅವ್ರಿಗೆ ಯಾಕೆ ಕೊಡ್ರಿ ನೋಡು, ಹೈಡ್ರಿ
ಅದಕ್ಕ
ಹೌದು, ಹೆಂಗ?
ಹೈಡ್ರಿ.
ಹಾ,
ಆ ಏನು ನೀವು ಹೆಣ್ಣು ಬೆಳ್ಸಕ್ ಬಂದಿರಂದ್ರ ಹೆಣ್ಣ ಹಡ್ದಿರ್ಬೇಕು, ಮತ್ ಗಂಡ ಯಾಕೆ ಹಡದಿ?
ಮತ್ ಗಂಡ ಯಾಕೆ ಹಡ್ದ್ರಿ? ನಿನ್ನ ಮುಕ್ತಿ ಇಲ್ಲ.
ಅದಕ್ಕ ಆ ಅದಕ್ಕೆ ಹೇಳ್ಯಾರು, ಏನೋ ನಿಮ್ಮ ಮಗಳು ಇಷ್ಟು ಮಂದಿ ಕುಡ್ಯಾರಲ್ಲ, ಇಷ್ಟು ಮಂದಿ ನಿಮ್ಮ ಮಗಳಿಗೆ ಹದಿನೆಂಟು ಪುರಾಣದಾಗ ನಮ್ಮ ಅಪ್ಪ ಒಬ್ಬ ಸಮಾಧಾನ ಅಂತ ಹೇಳ್ಯಾರು.
ಹಾ, ಏನತ್ತ? ಕುಡ್ಯಾರಲ್ಲ. ಹೌದು.
ಹೆಣ್ಣು ಹುಟ್ಟಿರ ದುಬ್ಬದಾಗ ಒಂದು ಹುಣ್ಣು ಹುಟ್ಟಿದಂಗ ಅಂತ ಹೇಳ್ಯಾರು.
ಹಾ ಹಾ, ಗಂಡು ಹುಟ್ರ ಊರ್ ತುಂಬ ಪೇಡೆ ಹಚ್ತಾರು, ಪಾರ್ಟಿ ಮಾಡ್ತಾರ.
ಅದಕ್ಕ ಗಂಡ ಏನೋ ಹೆಣ್ಣು ಹುಟ್ಟಂದ್ರ ಏನ್ ಮಾಡ್ತಾರ ಗೊತ್ತಾನ?
ಓ, ನಾನು ನಾನು ಹೇಳ್ತಿ ಮತ್ತೆ ಏನ ಹಿಡಿತಪ್ಪ.
ಏನೋ ಈಕಿನ ಮೊದಲ ಏನೋ ಅಣ್ಣತಮ್ಮರಿಗೆ ನಮಗ ಹುಣ್ಣಾಗ ಹುಟ್ಟಾಳಿಕೆ, ಈಕಿನ ಮೊದಲ ಗಂಡನ ಮನೆಗೆ ಕೊಡ್ಬೇಕು ಈಕಿನ ಅಂತೇಳಿ ನಿಮ್ಮಂತವ್ರನ್ನ ವಿಚಾರ ಮಾಡ್ತಾರು.
ಹಾ ಹಾ ಹಾ, ಹೌದು.
ಅದ ಗಂಡ ಮಗ ಇದ್ದಪ್ಪ ಅಂತಂದ್ರ ಏನೋ ನಿಮ್ಮ ಹೆಣ್ಮಕ್ಳು ಒಂದ ಗಂಡ ಹಡೀಲಿ, ನಿಮ್ಮಂತ ಹತ್ತು ಮಂದಿ ಹೆಣ್ಣು ಮಕ್ಕಳು ಹಡೀಲಿ, ಹತ್ತು ಮಂದಿ ಹೆಣ್ಣು ಹಡಿದ್ರು ನಿಮ್ಮ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಇಲ್ಲ.
ಏನ್ ಮಾಡ್ತಾರು? ಹ್ಮ್. ಹಾ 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 ಹಾ, ಇಲ್ಲ.
ಏನೋ ಒಂದ ಗಂಡ ಮಗನ ಹಡೀಲಿ, ನಿಮ್ಮ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಐತಿ.
ಹೌದು.
ಅದಕ್ಕೆ ಜಗತ್ತಿನೊಳಗ ಆ ಗಂಡ ಅನ್ನೋದು ಭಾಳ ಶ್ರೇಷ್ಠ ಐತಿ.
ಹಾ ಶ್ರೇಷ್ಠ ಐತ್ಲೆ.
ಇವತ್ತಿನ ದಿವಸ ಹೆಂಗ್ ಗೊತ್ತಾನ?
ಹೆಂಗ?
ಆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನಮ್ಮ ತಂದೆ ಬಳಗಂದ್ರ ಇವತ್ತು ಎಲ್ಲಾರು ನಮಗ ತಂದೆಗಳು ಇದ್ದಂಗೆ ಇವರು.
ಹಾ ಹಾ ತಂದೆಗಳಲ್ಲ ಮತ್ತ.
ಹಾ, ಆಚೆ ಕಡೆ ಅಲ್ಲಿ ಏನು ಅವನ ಬಳಗ ಕೂತೈತಿ, ಇವರೆಲ್ಲ ನಮ್ಮ ತಾಯಿಗಳು ಇದ್ದಂಗ.
ಎಲ್ಲ ಹೌದು.
ಆಚೆ ಕಡೆ ಮಟ್ಯಾಳ ಸಂಗೀತನೂ ಬಂದಾಳು.
ಹಾ ಹಾ
ಎಲ್ಲಾರು ಹೆಣ್ಣ ಗಂಡ ಹಾಡ್ತಾರ ಅಂತ ಹೇಳಿ ನಾವು ಗುಣ್ಕೊಪ್ದಾರ ಜೋಡಿ ಹಾಡಿದ್ವು ಅಂತ ಹೇಳ್ಕೊತ ಅಡ್ಡಾಡಕ್ ಹಾಡೋರು ಇವರು.
ನಾವು ಬಂದಿವ.
ಅದಕ್ಕ ಈಚೆ ಕಡೆ ಮಟ್ಯಾಳ ಸಂಗೀತ ಬಂದಾಳು.
ಹಾ ಬಂದಾರಿಪ್ಪ.
ಈ ಸಂಗೀತ ಹೆಂಗ್ ಗೊತ್ತಾನ?
ಹೆಂಗ?
ಇವತ್ತು ಪಾಮಲ್ ದಿನಿ ಸಸಿ ಇದ್ದಂಗೆ ಈಕಿ.
ಸೊಸಿ ನಮ್ಮ ತಕ್ಕ ಸೊಸಿ.
ಈಕ ಸಸಿ ಚಂಜಕ್ಕೆ ಇವ್ರಿಗೆ ಎಲ್ಲ ಶಾವಿಗೆ ಬಸದ್ ಕೊಡ್ತಾಳೆ ಈಕಿ.
ಹೌದು, ಇವತ್ತು ಸೊಸಿ ಸಾಯಂಕಾಲ ಸಾಯಂಕಾಲ ಬಸಿರಿ ಅವುಗಳು ನೀವು.
ಹೌದೌದು.
ಅದಕ್ಕ ಅದಕ್ಕ ಮಾತ ಮುತ್ತಾಗಿರ್ಬೇಕು, ಮಾತ ಮನಿಕಾಗಿರ್ಬೇಕು.
ಹಾ ಮಾತು ಮತ್ತನ ಆಗಬಾರ್ದು, ಮಾತು ಗಾತ ಆಗಬಾರ್ದು.
ಹಾ, ನೀವು ಎಲ್ಲ ತೋಡ್ಕೊಳತ್ತೀರಿ ನೋಡಿ ಹೊಟ್ಯಾನ ಕಿಚ್ಚ.
ಹಾ ಹಾ ಏ ಹುಲಿಯ
ಹಾ, ಹಿಂಗೆ ಮಾತಾಡಬಾರ್ದು. ಅದಕ್ಕೆ ಇರ್ಲಿ.
ಏನ ಜರ ನೀ ಹೊರಗು ಅಪ್ಪ, ಮಾಸ್ ಕಮಿಟಿ ಅಮ್ಮ ಸಂಶಯ ತಿಳ್ಕೊಬಾರ್ದಪ್ಪ, ಹೊರಗೆ ಹೋಗಿ.
ಅಲ್ಲೇ ಬರ್ತನ, ಹೊರಗೆ ಬರ್ತನ ನಡಿ ನೀ. ಹೌದೌದು. ಹೆಂಗ?
ಅದಕ್ಕೆ ಅದಕ್ಕ ಆ ಚಾಲ್ ಹೆಂಗ?
ಹಾ ಹೆಂಗಪ್ಪ?
ಅಕ್ಕನ ಮಗಳ ಕಾಸ ಮಾಡ್ಯಾಳತ್ಯಂತ ಪಾಸ ಆಗತೀನಿ ಅಂದ್ಲು ಮಿಸ್ಸಸ್ಸ.
ಹೌದಾ?
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ,
ಕಾಸ ಮಾಡಿದ ಮೋಸ
ಏ ಸೋಮು
ಈಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ.
ಉದ್ಗಟ್ಟೆ.
ಸಾ
ಮದವಿ ಆಗ್ಯಾಳ ಈ ವರ್ಷ, ಮಾತ ಬಿಟ್ಟಾತ ಮೂರು ವರ್ಷ, ಇಲ್ಲದ ಊರಾಗ ಕಳಿಲೆಂಗೋ ದಿವಸ.
ಸ ದಿವಸ
ಈಕಿ ಇಲ್ಲದ ಊರಾಗ ಕಳಿಲೆಂಗೋ ದಿವಸ.
ಕಳಿಲಂಗೋ ದಿವಸ. ಹೌದು.
ಹಿಂಗ ಒಂದಾರ ಹಾಡು ತೋರಿಸ್ನಿ ಈಗಿನು.
ಹಾ ಹಾ ಏ ಹಾಡ್ತಾರ ಮುಂದೆ.
ಇನ್ನೊಂದ್ ಹೆಂಗ? ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ, ಸರು ರಾತ್ರ್ಯಾಗ ಮಿಸ್ ಕಾಲ ಕೊಡತಿ, ನಿದ್ದೆ ಹತ್ತದಂಗಾಗೈತಿ ರಾತ್ರಿ.
ಕಾಡ್ತಿ ಕಾಲ ಕೊಡತೆ ರಾತ್ರಿ
ಸಣ್ಣ ಕೈತಿ ಹುಡುಗಿ ಸಣ್ಣ ಕೈತಿ ನಮ್ಮೂರ ಜಾತ್ರಿ, ಹಸರ ಬಳಿಯ ಇಡಸತನ ಬಾರ ಗೆಳತಿ.
ಗೆಳತಿ
ಸಣ್ಣ ಕೈತಿ ನಮ್ಮೂರ ಜಾತ್ರಿ, ಹಸರ ಬಳಿಯ ಇಡಸತನ ಬಾರ ಗೆಳತಿ.
ಗೆಳತಿ. ಹೌದು.
ಅದಕ್ಕ ಇಲ್ಲಿ ನಮ್ಮ ಅವ್ವನ ಬಳಗದವ್ರು ಚಿಕ್ಕದಾಗ ಕೂತ್ರು ವರ್ಷ ಭಾಳ ಚೊಕ್ಕ ಹಾಡ್ಕೆ ಕೇಳ್ತಾರ ಅವರು.
ಎದಕ್ಕ? ಹೌದು,
ಒಟ್ಟ ಒಂದು ದಾಂದ್ಲೆ ಇಲ್ಲ ಏನಿಲ್ಲ, ಭಾಳ ಶಾಂತದಿಂದ ಹೆಂಗ್ ಕೂತಾರು.
ಭಾಳ ಶಾಂತ ಕೂತಾರ ಅವರು. ಹಾ ಹೆಂಗ?
ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರು ಚೆನ್ನಮ್ಮ ಹಾ ಒಣಕಿ ಒಬ್ಬ ಕೂತಂಗ ಆಗೈತಿ.
ಹಾ ಹಾ ಒಣಕಿ ಒಬ್ಬವ.
ಹ್ಞೂ, ನೀವು ಎದ್ದು ಹೋರಿವ ಮನಿಗೇನ.
ಅದಕ್ಕ ಏನೋ ಕೈ ತುಂಬ ಹಸಿರು ಬಳಿ ಹಾಕೊಂಡ, ಆ ಮೈ ತುಂಬ ಸೀರೆ ಉಟ್ಟ, ಏನೋ ಹೇಮರೆಡ್ಡಿ ಮಲ್ಲಮ್ಮ ಬಂದಂಗ ಅವ್ರು ಬಂದಾರು.
ಹಾ ಹಾ ಹಾಕೊಂಡ್ ತಲೆ ಮೇಲೆ ಸೆರಗ ಹೊಚ್ಕೊಂಡ. ಹಾ ಹಾ ನಮ್ಮ ಮೊಯ್ಣಿ ಹೆಂಗ್ ಬಂದಾಳು ಹಾಡಾಕ?
ಈಗ ಹೆಂಗ ಬಂದಾಳು?
ಹ್ಞೂ, ಆದ್ ಬಿಡ್ರಿ ಗಾಯಕರು ನೀವು.
ಹಾ ನಮ್ಮ ಹಾ
ಈ ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಹಿಂಗೆ ಚಾಸ್ಮಾ ಕುಣ್ತೀರ ಅವನವರು.
ಅದಕ್ಕಿರ್ಲಿ.
ಹೌದು.
ಹ್ಞೂ.
ನಮ್ಮ ನಮ್ಮ ಒಯ್ನಿ ಹೆಂಗೆ ಬಂದಾಳು ಹಾಡಾಕ?
ಈಕ ಹೆಂಗೆ ಬಂದಾಗ ಗೊತ್ತನ?
ಹೆಂಗ?
ಈಕಿ ರೋಡ್ನ್ಯಾಗ ಹೊಂಟ್ಲಂದ್ರ ನಾಲ್ಕು ಮಂದಿ ನಾಯಿ ಬೆನ್ ಹತ್ತಾವ ಈಕಿಗೆ.
ಹೌದು, ಭಾಳ ಸುಮಾರು ಮಾಡೋ ಯಪ್ಪ ನೀ ತಮ್ಮ, ಭಾಳ ಸುಮಾರು ಮಾಡಬೇಡಪ್ಪ.
ಅದಕ್ಕಿರ್ಲಿ. ಏನು ಸೀರೆ ಉಟ್ಟ ನಿಮ್ಮ ಅವ್ವಗಳು ಹೆಂಗೆ ಬಂದಾರು ಹಂಗೆ ಬರ್ರಿ ಮುಂದಿನ ಸಂದಿಗೆ.
ಹಾ ಹಾ ಹಂಗ ಹಾ ಹಾ
ಅದಕ್ಕಿರ್ಲಿ, ಭಾಳ ಮಾತಾಡಿ ಭಾಳ ಹೇಳಿ ಆ ದೈವಕ್ಕೆ ಬ್ಯಾಸರ ಆಗೋದು ಬ್ಯಾಡ.
ಹೇಳಿ ಬ್ಯಾಡ ಬ್ಯಾಡ.
ಆ ನಮ್ಮ ಸರಜೋಡಿ ಕಲಾವಂತರು ಹೆಂಗೆ ಹೆಂಗೆ ಮಾತಾಡ್ತಾರ, ಹೆಂಗೆ ಹೆಂಗೆ ಕುಣಿತಾರ, ಆ ಹೆಂಗೆ ಹೆಂಗೆ ಹಾಡ್ತಾರ, ಹಂಗೆ ಮುಂದೆ ನಾವು ತಗೊಂಡು ಜಾಡ್ಸುನವ್ರು.
ಹಾ ಹಾ ಅಂದ್ರೆ ನಮ್ಮ ಮೊಯ್ನಿ ಎಲ್ಲಿ ಶುರು ಇಡ್ತಾಳ ಅದ ಗೊತ್ತೈತಿ ನಮಗೆ.
ಹಾಕ್ಯಾರ ಎಂದ ತಾಳಕ ನಿಲ್ಲಿಸ್ಯಾರ ತಂದ ನನ್ನ ಎಡಕ,
ಏ ನಿಲ್ಲಿಸಿದಾರ ತಂದ ನನ್ನ ಎಡಕ,
ನಿಲ್ಲಿಸ್ಯಾರ ನನ್ನ ಬಾಜೂಕ.
ಏ ನಿಲ್ಲಿಸ್ಯಾರ ನನ್ನ ಬಾಜೂಕ.
ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ, ಯಾವುದು ಹೆಚ್ಚ ಯಾವುದು ಕಡಿಮೆ ಕುಂತಾರ ನೋಡುದಕ.
ನಾಚಬ್ಯಾಡ ನಾರೇ ನಿನ್ನ ಮಾವ ನಾ ಬಂದೇನ, ನಿನ್ನ ಮಾವ ನಾ ಬಂದೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಕ ಬಂದೇನ.
ಅಪ್ಪ ಮಲದಿನಿ ಊರನಂದ ಜಗಕ ತಂದೆ ಬೀರಲಿಂಗಂದ ಬೆಳಕ,
ತಂದೆ ಬೀರಣ್ಣ ದೇವರ ಬೆಳಕ,
ಆ ತಂದೆ ಬೀರಲಿಂಗಂದ ಬೆಳಕ.
ತಂದೆ ಬೀರಣ್ಣ ದೇವರ ಬೆಳಕ.
ಆ ಕಂದ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ, ಕವಿಗಾರ ಲಕ್ಷ್ಮಣನ ಪದಗಳ ಕೇಳಿ ಹೋಗಬ್ಯಾಡ ನಡಬರಕ.
ನಾಚಬ್ಯಾಡ ನಾರೇ ನಿನ್ನ ಮಾವ ನಾ ಬಂದೇನ, ನಿನ್ನ ಗೆಳೆಯ ನಾ ಬಂದೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಕೊಡಸಕ ಬಂದೇನ. ಏನ ಬೇಡತಿ ಬೇಡ ನನ್ನ ಗೆಳತಿ ಬೇಡಿದ್ದ ಕೊಡತೇನ.